ಕರ್ನಾಟಕದಲ್ಲಿ ಒಟ್ಟು 3 ರೀತಿಯ ರೇಷನ್ ಕಾರ್ಡ್ಗಳನ್ನು ಕರ್ನಾಟಕದ ನಿವಾಸಿಗಳಿಗೆ ನೀಡಲಾಗುತ್ತದೆ. ಅವುಗಳೆಂದರೆ ಒಂದು APL, BPL ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ಗಳು. ಯಾವ ರೇಷನ್ ಕಾರ್ಡ್ ಯಾವ ಕುಟುಂಬ ವರ್ಗಕ್ಕೆ ನೀಡಲಾಗುತ್ತದೆ, ಹಾಗೆ ಈ ರೇಷನ್ ಕಾರ್ಡ್ಗಳನ್ನು ಪಡೆಯುವುದರ ಮೂಲಕ ನಮ್ಮ ಕುಟುಂಬಕ್ಕೆ ಕರ್ನಾಟಕ ಸರ್ಕಾರದಿಂದ ಯಾವೆಲ್ಲ ಸೌಲಭ್ಯಗಳನ್ನು ನಾವು ಪಡೆದುಕೊಳ್ಳಬಹುದು ಮತ್ತು ಈ ರೇಷನ್ ಕಾರ್ಡ್ಗಳನ್ನು ನಾವು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು, ಅರ್ಜಿ ಸಲ್ಲಿಸಿದ ಮೇಲೆ ಯಾವ ಕಚೇರಿಗೆ ಭೇಟಿ ನೀಡಬೇಕು, ಹಾಗೆ ಅರ್ಜಿ ಸಲ್ಲಿಸಿದ ಮೇಲೆ ಎಷ್ಟು ದಿನಕ್ಕೆ ನಮ್ಮ ರೇಷನ್ ಕಾರ್ಡ್ ನಮ್ಮ ಕೈಗೆ ಸಿಗುತ್ತದೆ, ಹೀಗೆ ಈ ರೇಷನ್ ಕಾರ್ಡ್ ಕುರಿತು ಸಂಪೂರ್ಣ ಎಲ್ಲ ಮಾಹಿತಿಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ರೀ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ಗೆ ರೇಷನ್ ಕಾರ್ಡ್ನಲ್ಲಿ ಒಟ್ಟು 3 ಟೈಪ್ ರೇಷನ್ ಕಾರ್ಡ್ ಅಂತ ಹೇಳಿದೆ ನಾನು. ಅವು ಯಾವುವು, ಅದರ ಬೆನಿಫಿಟ್ಸ್ ಏನಂದರೆ, ಫಸ್ಟ್ ಒನ್ APL. ಈ ಒಂದು ರೇಷನ್ ಕಾರ್ಡ್ ಕರ್ನಾಟಕ ಸರ್ಕಾರವು ಬಡತನ ಮಿತಿಗಿಂತ ಮೇಲಿರುವವರಿಗೆ ಸಹಾಯ ಮಾಡುವ ಕುರಿತು ಹೊಂದಿದೆ ಮತ್ತು ಈ ಕಾರ್ಯಕ್ರಮದ ಅಡಿಯಲ್ಲಿ ಅರ್ಹ APL ಕುಟುಂಬಗಳು ಪ್ರತಿ ಕುಟುಂಬಕ್ಕೆ 10 ಕೆಜಿಯಿಂದ 20 ಕೆಜಿ ಆಹಾರ ಧಾನ್ಯಗಳನ್ನು ಮಾಸಿಕ ಹಂಚಿಕೆಯನ್ನು ಪಡೆಯುತ್ತಾರೆ. ಈ ಒಂದು APL card ಇದ್ದವರು 10ರಿಂದ 20 ಕೆಜಿ ಆಹಾರ ಧಾನ್ಯಗಳನ್ನು ಪಡೆಯಬಹುದು. ಬಟ್ ಅದಕ್ಕೆ ಇಂತಿಷ್ಟು ಹಣವನ್ನು ಪಾವತಿಸಬೇಕಾಗಿ ಇರುತ್ತೆ. ಅದು ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ತಿಳಿಸ್ತಾರೆ ನಿಮಗೆ. ಅದೇ ರೀತಿ ಸೆಕೆಂಡ್ ಒನ್ BPL card. ಈ ಒಂದು ಕಾರ್ಡನ್ನು ಬಡತನ ರೇಖೆಗಿಂತ ಕೆಳಗಿರುವಂತಹ ಕುಟುಂಬಗಳಿಗೆ, ಅಂದರೆ ಒಂದಿಷ್ಟು ನಿಬಂಧನೆಗಳಿದಾವೆ ರೀ. ಇದನ್ನು BPL ಕಾರ್ಡನ್ನು ಪಡಿಬೇಕಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಸ್ಕ್ರೀನ್ ಮೇಲೆ. ಅವರೈತಲ್ಲ ಯಾವುದೇ ರೀತಿಯಾದಂತಹ ಕರ್ನಾಟಕ ಸರ್ಕಾರ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು ಅಥವಾ EPF cut ಆಗುವಂತಹ ಜಾಬ್ಗಳಲ್ಲಿ ಇರಬಾರ್ದು, ಅಥವಾ ಅವರು ಟ್ಯಾಕ್ಸ್ GST pay ಮಾಡ್ತಾ ಇರಬಾರ್ದು. ನೆಕ್ಸ್ಟ್ ಏನಪ್ಪ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ 3 ಹೆಕ್ಟರ್ ಒಣ ಭೂಮಿ ಅಥವಾ ಅದಕ್ಕೆ ತತ್ಸಮ ನೀರಾವರಿ ಭೂಮಿಯನ್ನು ಹೊಂದಿರಬಾರದು. ಅದೇ ರೀತಿ 1000 ಸ್ಕ್ವೇರ್ ಫೀಟ್ನಲ್ಲಿ ಅವರ ಒಂದು RCC ಮನೆಯನ್ನು ಹೊಂದಿರಬಾರ್ದು. ನೆಕ್ಸ್ಟ್ ಅವರು ಜೀವನೋಪಾಯಕ್ಕೆ ಹೊರತುಪಡಿಸಿ, ಅಂದರೆ ಇವು ಒಂದು ಕ್ಯಾಬು ಟ್ಯಾಕ್ಸಿ ಇರ್ತಾವಲ್ಲ ಅವನು ಬಿಟ್ಟು ಬೇರೆ ತಮ್ಮದೇ ಆದಂತಹ ಸ್ವಂತ 4 ವೀಲರ್ ಕಾರ್ಗಳನ್ನು ಕೂಡ ಹೊಂದಿರಬಾರ್ದಾಗಿರುತ್ತೆ. ಇದಾದಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಈ ಕುಟುಂಬದ ಸದಸ್ಯರು BPL ration card ಪಡೆಯುವಂಥ ಕುಟುಂಬದ ಒಂದು ಕುಟುಂಬವು 1,20,000 1.20 ಲಕ್ಷಗಳಿಗಿಂತ ಹೆಚ್ಚಿನ ಆದಾಯವನ್ನು ಹೊಂದಿರಬಾರ್ದಾಗಿರುತ್ತೆ. 1.20 ಲಕ್ಷದ ಕೆಳಗಿನ ಆದಾಯ ಮಿತಿಯನ್ನು ಹೊಂದಿರುವಂತಹ ಮತ್ತು ಮೇಲ್ಕಾಣಿಸಿದ 3 ನಿಯಮಗಳಿಗೆ ಯಾರು ಎಲಿಜಿಬಲ್ ಇರ್ತಿರಲ್ಲ ಅವರೆಲ್ಲ ಈ ಒಂದು BPL ration card ಅರ್ಜಿ ಹಾಕಲು ಅರ್ಹರಿರ್ತೀರ.
ಇದಾದ ಮೇಲೆ APL ಮತ್ತು BPL card ಆದಮೇಲೆ ಅಂತ್ಯೋದಯ ಕಾರ್ಡ್ ಅಂತ ಒಂದು ಹೇಳಿದೆ. ಇದು ಕೂಡ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ನೀಡಲಾಗುವಂತಹ ರೇಷನ್ ಕಾರ್ಡ್ ಆಗಿದ್ದು, ಈ ಕುಟುಂಬದಲ್ಲಿ ಕೇವಲ ಒಬ್ಬೇ ಒಬ್ಬ ಸದಸ್ಯರಿದ್ದರೂ ಕೂಡ ಆ ಒಬ್ಬ ವ್ಯಕ್ತಿಗೆ ಅಂತ್ಯೋದಯ ಕಾರ್ಡ್ ಅಡಿಯಲ್ಲಿ 35 ಕೆಜಿಗಳ ಆಹಾರ ಧಾನ್ಯಗಳನ್ನು ನೀಡಲಾಗುತ್ತದೆ. ಸೊ ಇದಾಗಿತ್ತು ಈ ಒಂದು APL ಮತ್ತು BPL ಮತ್ತು ಅಂತ್ಯೋದಯ ಕಾರ್ಡ್ಗಳ ಬೆನಿಫಿಟ್ಸ್. ಇದಲ್ಲದೆ ನಮ್ಮ ಪ್ರಸ್ತುತ ಅಂದರೆ ಎಟ್ ಪ್ರೆಸೆಂಟ್ ನಮ್ಮ ಕರ್ನಾಟಕದಲ್ಲಿ APL, BPL, Antyodaya ಯಾವುದೇ ಕಾರ್ಡ್ ಆಗಿದ್ದರೂ ಕೂಡ ಆ ಕುಟುಂಬದ ಹಿರಿಯ ಮಹಿಳಾ ಮುಖ್ಯಸ್ಥೆಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ 2,000 ರೂಪಾಯಿ ಹಣ ಗೃಹಲಕ್ಷ್ಮಿ ಯೋಜನೆಯಡಿ ನೀಡ್ತಾ ಇದ್ದಾರೆ. ಸೊ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಪ್ರಸ್ತುತವಾಗಿ ಯಾವುದೇ APL, BPL ಅಥವಾ ಅಂತ್ಯೋದಯ ಯಾವುದೇ ಕಾರ್ಡ್ ಇದ್ದರೂ ಕೂಡ ಆ ಕುಟುಂಬದ ಒಬ್ಬ ಮಹಿಳಾ ಮುಖ್ಯಸ್ಥೆಗೆ ಈ ಒಂದು 2,000 ರೂಪಾಯಿಗಳ ಬೆನಿಫಿಟ್ ಸಿಗ್ತಾ ಇದೆ. ಸೊ ಇವಾಗ ಈ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಲು ಅಗತ್ಯವಾದಂತಹ ದಾಖಲಾತಿಗಳೇನೆಂದರೆ, ಫಸ್ಟ್ ಆಫ್ ಆಲ್ ನಿಮ್ಮ ಆಧಾರ್ ಕಾರ್ಡ್. ಆ ರೇಷನ್ ಕಾರ್ಡ್ ಅಪ್ಲೈ ಮಾಡುವಾಗ ನಿಮ್ಮ ಕುಟುಂಬದ ಎಷ್ಟು ಜನ ಸದಸ್ಯರು ಇರ್ತಿರಲ್ಲ, ಎಲ್ಲ ಸದಸ್ಯರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅದೇ ರೀತಿ ಯಾವುದಾದರೂ ಒಬ್ಬ ಸದಸ್ಯನ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಬೇಕಾಗತ್ತೆ. ಏನಪ್ಪ ಅಂದರೆ ಒಂದು 5 ಜನ ನಿಮ್ಮ ಕುಟುಂಬ ಸದಸ್ಯರಿದ್ದರೆ 5 ಜನದ ಆಧಾರ್ ಕಾರ್ಡ್ ಬೇಕಾಗತ್ತೆ. ಬಟ್ ನಿಮ್ಮ ಇನ್ಕಮ್ ಕಾಸ್ಟ್, ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಕೇವಲ ಒಬ್ಬರದಿದ್ರೂ ನಡೀತೈತೆ. ಅದೇ ರೀತಿ 6 ವರ್ಷದ ಕೆಳಗಿನ ಮಕ್ಕಳು, 6 ವರ್ಷದ ಬಿಲೋ 6 ಇಯರ್ಸ್ ಮಕ್ಕಳು ಚಿಲ್ಡ್ರನ್ಸ್ ಇದ್ದರೆ ಅವ್ರದ್ದು ಜನನ ಪ್ರಮಾಣ ಪತ್ರಗಳು ಕೂಡ ಅವಶ್ಯಕತೆ ಬೀಳುತ್ತೆ. ಸೊ ಈ ಒಂದು APL BPLಗೆ ಇದು ಬೇಕಾಗತ್ತೆ. APL ಅರ್ಜಿ ಸಲ್ಲಿಸುವಂಥವರು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಇಲ್ಲದಿದ್ದರೂ ಕೂಡ ತಮ್ಮ ಒಂದು ಆಧಾರ್ ಕಾರ್ಡ್ ಮೇಲೆ ಈ ಒಂದು ಅರ್ಜಿಯನ್ನು ಹಾಕ್ಬೋದಾಗಿದೆ. ಆದರೆ BPL ಅರ್ಜಿ ಸಲ್ಲಿಸುವಂತಹ ಕುಟುಂಬದವರು ಕಡ್ಡಾಯವಾಗಿ ತಮ್ಮ ಆದಾಯ ಪ್ರಮಾಣ ಪತ್ರ ಮಾತ್ರ ಕಡ್ಡಾಯವಾಗಿ ಸಲ್ಲಿಸಬೇಕಾಗತ್ತೆ. ಓಕೆ, ಹಾಗಾದರೆ ನಾವು ರೇಷನ್ ಕಾರ್ಡ್ ಅಪ್ಲೈ ಅರ್ಹರಿದ್ದು ಡಾಕ್ಯುಮೆಂಟ್ಸ್ ಕೂಡ ರೆಡಿ ಇದ್ದಾವೆ, ನಾವು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ಕೇಳೋರಿಗೆ ಇಲ್ಲಿದೆ ನೋಡ್ರಿ ಉತ್ತರ. ಏನಪ್ಪ ಅಂದರೆ ನಿಮ್ಮ ಸಮೀಪ ಇರುವಂತಹ CSC centre ಆಗಿರ್ಬೋದು, ಗ್ರಾಮ 1, ಕರ್ನಾಟಕ 1 ಹಾಗೆ ಬೆಂಗಳೂರು 1 ಕೇಂದ್ರಗಳ ಮೂಲಕ ತಾವು ಮೇಲೆ ತಿಳಿಸಿದಂತಹ ದಾಖಲಾತಿಗಳನ್ನು ಅಲ್ಲಿ ತೆಗೆದುಕೊಂಡು ಹೋಗಿ ಈಸಿಯಾಗಿ ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ, ನಾವು ಅರ್ಜಿ ಸಲ್ಲಿಸಿದ್ದೇವೆ. ಈಗ ನೆಕ್ಸ್ಟ್ ಏನಪ್ಪ, ನೆಕ್ಸ್ಟ್ ಸ್ಟೆಪ್ ಏನು? ನಾವು ಅರ್ಜಿನೂ ಡಾಕ್ಯುಮೆಂಟ್ಸ್ ತೊಗೊಂಡಿದ್ದೀವಿ, ಅರ್ಜಿ ಆನ್ಲೈನ್ ಸೆಂಟ್ರಿಗೆ ಹೋಗಿ ಅರ್ಜಿನೂ ಸಲ್ಲಿಸಿದ್ದೇವೆ. ನೆಕ್ಸ್ಟ್ ಏನು ಮಾಡಬೇಕು? ನಮ್ಮ ಕಾರ್ಡಿನ ಅಪ್ರೂವಲ್ ಆಗಿಲ್ಲಲ್ಲ ಅನ್ನೋರಿಗೆ ಇಲ್ಲಿದೆ ರೀ ನಿಮ್ಮ ಆನ್ಸರ್. ಏನಪ್ಪ ಅಂದರೆ, ನೀವು ಅರ್ಜಿ ಸಲ್ಲಿಸಿದ ಮೇಲೆ ನೀವು ಅರ್ಜಿ ಸಲ್ಲಿಸಿದ ಆನ್ಲೈನ್ ಸೆಂಟರ್ಗಳಲ್ಲಿ ನಿಮಗೊಂದು ಅಕ್ನಾಲೇಜ್ಮೆಂಟನ್ನು ನೀಡ್ತಾರೆ. ಆ ಅಕ್ನಾಲೇಜ್ಮೆಂಟ್ ಮತ್ತು ಅದರೊಂದಿಗೆ ನಿಮ್ಮ ರೇಷನ್ ಕಾರ್ಡ್ನಲ್ಲಿರುವ ಪ್ರತಿ ಸದಸ್ಯರ, ಅಂದರೆ ಎಷ್ಟು ಜನರ ಸದಸ್ಯರ ನೀವು ನಿಮ್ಮ ರೇಷನ್ ಕಾರ್ಡಿನಲ್ಲಿ ಅರ್ಜಿ ಹಾಕಿದ್ರಲ್ಲ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಪ್ರತಿ, ಹಾಗೆ ಒಬ್ಬ ಸದಸ್ಯರ ಆದಾಯ ಪ್ರಮಾಣ ಪತ್ರವನ್ನು ಮತ್ತು ನಿಮ್ಮ ಮನೆ ವಿದ್ಯುತ್ ಬಿಲ್, ಹಾಗೆ ಮನೆ ಸ್ವಂತದಾಗಿದ್ದರೆ ಮನೆಯ ಉತ್ತಾರ ಅಥವಾ ಪಹಣಿಯನ್ನು, ಅದೇ ರೀತಿ ಬಾಡಿಗೆ ಮನೆಯಾಗಿದ್ದರೆ ನಿಮ್ಮ ಒಂದು ಮನೆಯ ಬಾಡಿಗೆ ಕರಾರು ಪತ್ರವನ್ನು, ಈ ಎಲ್ಲ ಡಾಕ್ಯುಮೆಂಟ್ಸ್, ಆಧಾರ್ ಕಾರ್ಡ್ ಆಗಿರ್ಬೋದು, ಮನೆಯ ಬಿಲ್, ಕರೆಂಟ್ ಬಿಲ್ ಆಗಿರ್ಬೋದು, ಪಹಣಿ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಮನೆ ಬಾಡಿಗೆ ಕರಾರು ಪತ್ರ, ಈ ಎಲ್ಲ ಡಾಕ್ಯುಮೆಂಟ್ಸನ್ನು ಜೆರಾಕ್ಸ್ ಮಾಡಿಕೊಂಡು ನಿಮ್ಮ ಒಂದು ಆನ್ಲೈನ್ ಸೆಂಟರ್ನಲ್ಲಿ ನೀಡಿದಂತಹ ಅಕ್ನಾಲೇಜ್ಮೆಂಟನ್ನು ಮೇಲೆ ಲಗತ್ತಿಸಿ, ಫಸ್ಟಿಗೆ ಅಕ್ನಾಲೇಜ್ಮೆಂಟ್ ಇಟ್ಟು ಅದರ ಕೆಳಗೆ ಎಲ್ಲ ಡಾಕ್ಯುಮೆಂಟ್ಸನ್ನು ಸ್ಟೆಪಲ್ ಮಾಡಿ ನಿಮ್ಮ ಯಾವ ತಾಲೂಕಿನಲ್ಲಿ ನೀವು ರೇಷನ್ ಕಾರ್ಡ್ ಪಡೆಯಲು ಅರ್ಜಿ ಹಾಕಿದ್ದೀರಲ್ಲ ಆ ತಾಲೂಕಿನ ಆಹಾರ ಇಲಾಖೆಗೆ ಭೇಟಿ ನೀಡಿ ನಿಮ್ಮ ಎಲ್ಲ ಜೆರಾಕ್ಸ್ ದಾಖಲಾತಿಗಳನ್ನು ಅಲ್ಲಿ ನೀಡಬೇಕು. ಹಾಗೆ ಅದೇ ಆಫೀಸ್ನಲ್ಲಿ ನಿಮ್ಮ ರೇಷನ್ ಕಾರ್ಡ್ ಎಷ್ಟು ದಿನದಲ್ಲಿ ಅಪ್ರೂವಲ್ ಆಗುತ್ತೆ ಅಂತ ಕೇಳಬೇಕಾಗತ್ತೆ. ಇಲ್ಲೇ ನೀವು ಡೈರೆಕ್ಟಾಗಿ ನೀವು ಅರ್ಜಿ ಹಾಕಿದ ಮೇಲೆ ನಿಮ್ಮ ಒಂದು ಆಹಾರ ಇಲಾಖೆಗೆ ಭೇಟಿ ನೀಡಿ ಆ ಆಹಾರ ಇಲಾಖೆಯಲ್ಲಿರುವ ಅಧಿಕಾರಿಗಳು ಏನಿರ್ತಾರಲ್ಲ ಆ ಅಧಿಕಾರಿಗಳಿಗೆ ನೀವು ನಿಮ್ಮ ಹಾಕಿದಂಥ ಅಕ್ನಾಲೇಜ್ಮೆಂಟ್ ಆಗಿರ್ಬೋದು, ಆಧಾರ್ ಕಾರ್ಡ್ ಪ್ರತಿ, ನಿಮ್ಮ ಒಂದು ಮನೆಯ ಪಹಣಿ ಅಥವಾ ಮತ್ತು ಬಾಡಿಗೆ ಕರಾರು ಪತ್ರ, ಇವೆಲ್ಲ ಜೆರಾಕ್ಸನ್ನು ತೊಗೊಂಡೋಗಿ ಅವ್ರ ಕೈ ಸಬ್ಮಿಟ್ ಮಾಡಿ ಅವ್ರು ಕೇಳಬೇಕಾಗತ್ತೆ ರೀ, ಎಷ್ಟು ದಿನದಲ್ಲಿ ನಮ್ಮ ಒಂದು ರೇಷನ್ ಕಾರ್ಡ್ ಅಪ್ರೂವಲ್ ಆಗುತ್ತೆ ಅಂತೇಳಿ ಅವ್ರಿಗೆ ಕೇಳಬೇಕಾಗತ್ತೆ. ಯಾಕಪ್ಪ ಅಂದರೆ ಆ ರೇಷನ್ ಕಾರ್ಡ್ ಅಪ್ರೂವಲ್ ಮಾಡೋದು ಇರುತ್ತಲ್ಲ, ಅದು ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಇರೋದಿಲ್ಲ. ಸೊ ಅದನ್ನು ಮಾಹಿತಿ ಅವ್ರಿಗೆ ಅಷ್ಟೇ ಬರ್ತಿರುತ್ತೆ ರೀ. ಆ ಅಧಿಕಾರಿಗಳಿಗೆ ಕೇಳಿ ಯಾವಾಗ ಅಪ್ರೂವಲ್ ಸ್ಟಾರ್ಟ್ ಆಗುತ್ತಲ್ಲ ಅವರು ನಿಮಗೆ ಆ ಡೇಟನ್ನು ಹೇಳ್ತಾರೆ, ಇಲ್ಲಪ್ಪ ಈಗ ಅಪ್ರೂವಲ್ ಬಂದಿದೆ, ಆ ಸ್ಟಾರ್ಟ್ ಆದಮೇಲೆ ನಾನು ಮಾಡ್ತೇನೆ, ಈ ಡೇಟಿಗೆ ಆಗುತ್ತೆ ನಿಮ್ಮದು ರೇಷನ್ ಕಾರ್ಡ್ ಅಂತೇಳಿ ಅವರು ನಿಮಗೆ ಮಾಹಿತಿಯನ್ನು ನೀಡ್ತಾರೆ. ಆ ಮಾಹಿತಿ ನೀಡಿದಾದಮೇಲೆ ಆ ಡೇಟ್ ಅವ್ರು ಏನು ಡೇಟ್ ಇರ್ತಾರಲ್ಲ ಆ ಡೇಟಿಗೆ ಹೋಗಿ ಆ ಫುಡ್ ಡಿಪಾರ್ಟ್ಮೆಂಟ್ನಿಂದ ಅಪ್ರೂವಲ್ ಆದಮೇಲೆ ಏನಪ್ಪ ಅಂದರೆ ಅಪ್ರೂವಲ್ ಆದಮೇಲೆ ನಿಮಗೆ ಒಂದು ರೇಷನ್ ಕಾರ್ಡ್ ನಂಬರನ್ನು ಆ ಇಲಾಖೆಯಿಂದ ನೀಡ್ತಾರೆ. ಆಹಾರ ಇಲಾಖೆಯಿಂದ ನಿಮಗೊಂದು ರೇಷನ್ ಕಾರ್ಡ್ ನಂಬರನ್ನು ನೀಡ್ತಾರೆ. ಆ ರೇಷನ್ ಕಾರ್ಡ್ ನಂಬರನ್ನು ತೆಗೆದುಕೊಂಡು ನೀವು ಯಾವುದೇ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನಿಮ್ಮ ಹೊಸ ರೇಷನ್ ಕಾರ್ಡನ್ನು ಸುಲಭವಾಗಿ ಡೌನ್ಲೋಡ್ ಮಾಡ್ಕೋಬೋದು. ಈ ರೇಷನ್ ಕಾರ್ಡ್ ಅಪ್ರೂವಲ್ ಆದ ಮುಂದಿನ ತಿಂಗಳಿನಿಂದ, ಅಂದರೆ ಈ ತಿಂಗಳ ಅಪ್ರೂವಲ್ ಆತಂದರೆ ನೆಕ್ಸ್ಟ್ ಮಂತಿಂದ ರೇಷನ್ ಕಾರ್ಡ್ಗೆ ಸಿಗಬೇಕಾದಂತಹ ಎಲ್ಲ ಸೌಲಭ್ಯಗಳು ಪಡೆಯಲು ನೀವು ಈ ಅರ್ಹರಾಗಿರ್ತಾರೆ. ಅದೇ ರೀತಿ ಎಲ್ಲ ಸೌಲಭ್ಯಗಳಂದರೆ ನಿಮಗೆ ರೇಷನ್ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅದೇ ರೀತಿ ಮೆಡಿಕಲ್ ಎಮರ್ಜೆನ್ಸಿ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಎಲ್ಲ ಕರ್ನಾಟಕ ಸರ್ಕಾರದಿಂದ ಯಾವೆಲ್ಲ ಯೋಜನೆಗಳು ರೇಷನ್ ಕಾರ್ಡಿಗೆ ಬರ್ತಾವಲ್ಲ ಎಲ್ಲ ಯೋಜನೆಗಳನ್ನು ನೀವು ಪಡೆಯೋದಕ್ಕೆ ಅರ್ಹರಾಗಿರ್ತೀರ. ನೀವು ಎಲ್ಲ ಸೌಲಭ್ಯಗಳನ್ನು ಪಡಿಬೋದಾಗಿದೆ. ಇಷ್ಟೇ ಕರ್ನಾಟಕದಲ್ಲಿ ನೀವು ಈ ರೀತಿಯಾಗಿ ನಿಮ್ಮ ಒಂದು ಕುಟುಂಬಕ್ಕೆ ಒಂದು ಹೊಸ ರೇಷನ್ ಕಾರ್ಡ್ ಪಡೆಯುವ ಸಂಪೂರ್ಣ ಮಾಹಿತಿ ಇದಾಗಿತ್ತು. ಹಾಗೆ ಕೆಲವೊಂದಿಷ್ಟು ಜನ ಕೇಳ್ತಾರೆ ರೀ, ತಮ್ಮ ರೇಷನ್ ಕಾರ್ಡ್ ಆಲ್ರೆಡಿ ಇದೆ ರೀ ನಮ್ಮದು, ಇದರಲ್ಲಿ ಹೊಸದಾಗಿ ನಮ್ಮ ಮಕ್ಕಳ ಹೆಸರನ್ನು ಸೇರಿಸಬೇಕು ಅಥವಾ ನಮ್ಮ ಸೊಸೆ ಹೆಸರು ಸೇರಿಸಬೇಕು, ಇಲ್ಲ ಹೆಸರನ್ನು ಡಿಲೀಟ್ ಮಾಡಬೇಕು, ಯಾವುದೇ ರೀತಿಯಾದಂತಹ ರೇಷನ್ ಕಾರ್ಡ್ ಅಪ್ಡೇಟ್ ಇದ್ದರೆ, ಅಪ್ಡೇಟ್ ಅಂದರೆ ಅಮೆಂಡ್ಮೆಂಟ್ ಮಾಡು, ತಿದ್ದುಪಡಿ ಮಾಡೋದಿದ್ದರೆ ಅದಕ್ಕೂ ಕೂಡ ಸೇಮ್ ಪ್ರೊಸೆಸನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಪಡಿತರ ಚೀಟಿ ತಿದ್ದುಪಡಿಗೆ ಸೇಮ್ ಡಾಕ್ಯುಮೆಂಟ್ಸ್ ಇದಾವೆ. ಇಲ್ಲೂ ಕೂಡ ಆಧಾರ್ ಕಾರ್ಡ್ ಆಗಿರ್ಬೋದು, ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಬಿಲೋ 6 ಇಯರ್ಸಿಗೆ ಮಗುವಿನ ಜನನ ಪ್ರಮಾಣ ಪತ್ರ ಆಗಿರ್ಬೋದು. ಇವನ್ನೆಲ್ಲ ತೆಗೆದುಕೊಂಡು ನೀವು ಆನ್ಲೈನ್ ಸೆಂಟರ್ಗಳ ಮೂಲಕ ಹೆಸರನ್ನು ಸೇರ್ಪಡೆ ಮಾಡೋದಾಗಿರ್ಬೋದು, ಹೆಸರನ್ನು ಡಿಲೀಟ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ನ್ಯಾಯಬೆಲೆ ಅಂಗಡಿಯನ್ನು ಚೇಂಜ್ ಮಾಡೋದಾಗಿರ್ಬೋದು, ಅಥವಾ ಅಡ್ರೆಸ್ ಚೇಂಜ್ ಮಾಡುವುದಾಗಿರ್ಬೋದು, ಅಥವಾ ನಿಮ್ಮ ರೇಷನ್ ಕಾರ್ಡ್ ಒಂದು ಡಿಸ್ಟಿಕ್ನಲ್ಲಿರುತ್ತೆ, ಬೇರೆ ಡಿಸ್ಟಿಕ್ಕಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದಾಗಿರ್ಬೋದು, ಯಾವುದೇ ರೀತಿಯಾದಂತಹ ತಿದ್ದುಪಡಿ ಆಗಿರ್ಬೋದು, ಪಡಿತರ ಚೀಟಿ ನ್ಯಾಯ ಇದು BPL ration card ಆಗಿರ್ಬೋದು, APL ration card ಆಗಿರ್ಬೋದು, ಅಂತ್ಯೋದಯ ಆಗಿರ್ಬೋದು, ಯಾವುದೇ ರೇಷನ್ ಕಾರ್ಡಿನ ಯಾವುದೇ ರೀತಿಯಾದಂತಹ ತಿದ್ದುಪಡಿ ಕೂಡ ನೀವು ಆನ್ಲೈನ್ ಸೆಂಟರ್ಗಳ ಮೂಲಕ ಅರ್ಜಿಯನ್ನು ಸಲ್ಲಿಸಿ, ಆ ಅರ್ಜಿಯನ್ನು ನಾನು ಸೇಮ್ ಪ್ರೊಸೆಸ್ ಹೇಳಿದ್ನಲ್ಲ, ಆ ಫುಡ್ ಡಿಪಾರ್ಟ್ಮೆಂಟಿಗೆ ಕೊಡಬೇಕಾಗತ್ತೆ. ಆ ಫುಡ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ಆದಮೇಲೆ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ನೀವು ಏನು ಚೇಂಜಸನ್ನು ಮಾಡಿರ್ತಾರಲ್ಲ, ಅದು ಚೇಂಜ್ ಕೂಡ ವಿತಿನ್ 1 ಡೇ ಒಳಗೆ ಆಗಿಬಿಡುತ್ತೆ ರೀ. ಅಪ್ರೂವಲ್ ಆದ ಮರುದಿನನೇ ಅದು ಚೇಂಜಸ್ ಆಗುತ್ತೆ. ಸೊ ಇದಾಗಿತ್ತು ರೀ ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ತಿದ್ದುಪಡಿ ಕುರಿತಾದಂತಹ ಮಾಹಿತಿ. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ಅವರಿಗೂ ಕೂಡ ತಮ್ಮ ಒಂದು ಹೊಸ ರೇಷನ್ ಕಾರ್ಡನ್ನು ಯಾವ ರೀತಿ ಪಡೆದುಕೊಳ್ಳಬೇಕಂತೇಳಿ ತಿಳಿದುಕೊಳ್ಳಲು ಅವ್ರಿಗೊಂದು ಹೆಲ್ಪ್ ಮಾಡಿರಿ. ಧನ್ಯವಾದಗಳು.